ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪಾ ಅಂತ ಅಂದರೆ, ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಏನಪ್ಪಾ ಅಂತ ಅಂದರೆ, ಈ 15 ಕಂತಿನವರೆಗೂ ಏನು ಗೃಹಲಕ್ಷ್ಮಿ ಅಮೌಂಟ್ ಏನು ಬರ್ತಾ ಇತ್ತಲ್ಲ, 15ನೇ ಕಂತಿನವರೆಗೂ ಕರ್ನಾಟಕದಾದ್ಯಂತ 1,28,00,000 ಮಹಿಳೆಯರು ಈ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರು. ಬಟ್ ಸರ್ಕಾರ ಬಿಡುಗಡೆ ಮಾಡಿರುವ ಒಂದು ಅನರ್ಹ ಪಟ್ಟಿ ಅಂತೇಳಿ ಬಿಡುಗಡೆ ಮಾಡಿದೆ. ಕೆಲವೊಂದು ಸಣ್ಣ ಪುಟ್ಟ ಕಾರಣಗಳನ್ನು, ಕೆಲವೊಂದು ಕಾರಣಗಳನ್ನು ಇಟ್ಕೊಂಡು ಈ ಕಾರಣಗಳ ಆಧಾರದ ಮೇಲೆ ಈ ನಿರ್ಧಾರಗಳನ್ನು ತೆಗೆದುಕೊಂಡು ಕೆಲವೊಂದು ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಈ ಅಂಶಗಳ ಆಧಾರದ ಮೇಲೆ ಅನರ್ಹ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಈ ಅನರ್ಹ ಪಟ್ಟಿಯಲ್ಲಿ ಯಾರ್ಯಾರೆಲ್ಲ ಇದಾರಲ್ಲ, ಇಂಥವ್ರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಅಮೌಂಟ್ ಬರೋದಿಲ್ಲ. ಇನ್ನು ಇಲ್ಲಿವರೆಗೂ ಕರ್ನಾಟಕದಲ್ಲಿ 1,28,00,000 ಗೃಹಲಕ್ಷ್ಮಿ ಮಹಿಳೆಯರು ಫಲಾನುಭವಿಗಳಿದ್ದರು. ಈಗ 1,28,00,000ದಲ್ಲಿ ಸರಿಸುಮಾರು 2 ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿ ಬರುವ ಅಮೌಂಟು ನಿಲ್ಲುತ್ತೆ. ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ, ಇವ್ರಿಗೆ ಯಾರಿಗೆ ನಿಲ್ಲುತ್ತೆ ಅನ್ನೋದನ್ನು ರಾಜ್ಯ ಸರ್ಕಾರ ಅನರ್ಹ ಪಟ್ಟಿ ಅಂತೇಳಿ ಬಿಡುಗಡೆ ಮಾಡಿದೆ. ಇದು ಅನರ್ಹ ಪಟ್ಟಿ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈಗಾಗಲೇ ವಿಡಿಯೋ ಮಾಡಾಕಿದ್ದೀನಿ. ಈ ವಿಡಿಯೋದಲ್ಲಿ ಏನಿದೆ ಮಾಹಿತಿ ಅಂದರೆ, ಅಲ್ಲಿರುವಂಥ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡಿಕೊಂಡು ಮತ್ತು ನಿಮ್ಮ ಊರನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ಆ ಊರಲ್ಲಿರುವಂಥ ಎಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಅಮೌಂಟ್ ಬಿದ್ದಿಲ್ಲ ಅನ್ನೋದನ್ನು ತೋರಿಸ್ಬಿಡುತ್ತೆ ಮತ್ತು ಅಮೌಂಟ್ ಮುಂದೆ ಬೀಳೋದಿಲ್ಲ ಅನ್ನೋದನ್ನು ತೋರಿಸುತ್ತೆ. ಇದು ನಾನಾಗಲೇ ಗೃಹಲಕ್ಷ್ಮಿ ಮಹಿಳೆಯರ ಫಲಾನುಭವಿಗಳ ಕ್ಯಾನ್ಸಲ್ ಲಿಸ್ಟ್ ಅಂತೇಳಿ ನನ್ನ ಪ್ರೊಫೈಲನ್ನು ಓಪನ್ ಮಾಡಿದ್ರೆ ಅದರೊಳಗಡೆ ಕಾಣುತ್ತೆ. ನೀವು ಹೇಗೆ ಚೆಕ್ ಮಾಡ್ಕೋಬೋದು ಅನ್ನೋದನ್ನು ವಿಡಿಯೋ ಮಾಡಾಕಿದ್ದೇನೆ, ಅಲ್ಲೋಗಿ ವಿಡಿಯೋನ ಚೆಕ್ ಮಾಡ್ಕೋಬೋದು. ಮತ್ತು ಇನ್ನೊಂದು ವಿಷಯ, ಗೃಹಲಕ್ಷ್ಮಿ ಅಮೌಂಟು ಫೆಬ್ರವರಿ ತಿಂಗಳಲ್ಲಿ ಬೀಳುವಂಥ ಯಾವುದೇ ಸಾಧ್ಯತೆ ಇಲ್ಲ. ಬಜೆಟ್ ಮಂಡನೆಯಾದ ನಂತರ, ಬಜೆಟ್ ಮಂಡನೆಯಾದ ಮೊದಲನೇ ವಾರದಲ್ಲಿ ಬೀಳುವ ಸಾಧ್ಯತೆ ಇದೆ ಅಂತ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತು ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಹಣಕಾಸು ಸಚಿವರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡ ಮತ್ತು DK Shivakumar sir ಅವರು ಕೂಡ ಒಂದೇ ಮಾತನ್ನು ಹೇಳಿದ್ದಾರೆ, ಬಜೆಟ್ ನಂತರವೇ ಬರುವ ಸಾಧ್ಯತೆ ಇದೆ ಅಂತ. ಮತ್ತು ಅದರ ಜೊತೆಗೆ ಈಗೇನು 2 ಲಕ್ಷ ಫಲಾನುಭವಿಗಳಿದ್ದೀರಲ್ಲ, ಈ ಯಾವ ಕಾರಣಗಳಿಂದ ಮಾಡಿದ್ದಾರೆ ಅಂದರೆ, ಈ ಗೃಹಲಕ್ಷ್ಮಿ ಫಲಾನುಭವಿಗಳಲ್ಲಿ ಒಂದು ಕೆಲವೊಂದಿಷ್ಟು ರೀಸನ್ಗಳನ್ನು ಕೊಡೋದರ ಮೂಲಕ ಅನರ್ಹ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಯಾಕಂದರೆ ಇದರಲ್ಲಿ ಈ ಹಿಂದೆ ಎಲ್ಲ ಮಹಿಳೆಯರಿಗೂ ಆರ್ಥಿಕ ಪರಿಸ್ಥಿತಿ, ಆರ್ಥಿಕ ರೇಖೆಗಿಂತ ಕೆಳಗಿರೋರಿಗೆ, ಶ್ರೀಮಂತರಿಗೆ, ಬಡವರಿಗೆ ಎಲ್ಲರಿಗೂ ಈ 15 ಕಂತಿನವರೆಗೂ ಗೃಹಲಕ್ಷ್ಮಿ ಅಮೌಂಟ್ ಬಂದಿತ್ತು. ಇನ್ನು ಮುಂದೆ ಈ ರೀತಿ ಬರೋದಿಲ್ಲ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಯಾವ್ಯಾವ ಕಾರಣ ಅಂದರೆ, ವಾರ್ಷಿಕ ಆದಾಯ, ಆ ಕುಟುಂಬದ ವಾರ್ಷಿಕ ಆದಾಯ ಒಂದು ವರ್ಷಕ್ಕೆ 7 ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ ಇಂಥ ಕುಟುಂಬದ ಗೃಹಲಕ್ಷ್ಮಿ ಮಹಿಳೆಗೆ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಬರೋದಿಲ್ಲ. ಮತ್ತು ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಏನಾದರೂ 5 ವರ್ಷಗಳಿಂದ ಅಥವಾ 5ರಿಂದ 10 ವರ್ಷಗಳಿಂದ ತಿದ್ದುಪಡಿ ಮಾಡದೆ ಹಾಗೇ ಇದ್ದರೆ ಅಂಥ ಮಹಿಳೆಯರಿಗೂ ಕೂಡ ಗೃಹಲಕ್ಷ್ಮಿ ಅಮೌಂಟು ಬರೋದಿಲ್ಲ. ಅದರ ಜೊತೆಗೆ ಏನು ನಿಮ್ಮ ಕುಟುಂಬದಲ್ಲಿ ಈಗ ನೋಡಿ, ಒಂದು ಅಂದಾಜು ತಿಳ್ಕೊಳ್ಳಿ, ನಿಮ್ಮ ಕುಟುಂಬದಲ್ಲಿ 5 ಜನ ಸದಸ್ಯರಿದ್ದೀರಾ ಅಂದ್ಕೊಳ್ಳಿ. ಈ 5 ಜನ ಸದಸ್ಯರಲ್ಲಿ 3 ಜನ ಅಷ್ಟೇ ರೇಷನ್ ಕಾರ್ಡಲ್ಲಿ ಆ್ಯಡ್ ಆಗಿತ್ತು, ಇನ್ನು ಇಬ್ಬರು ಬೇರೆ ರೇಷನ್ ಕಾರ್ಡಲ್ಲಿ ಇಲ್ಲ, ನಿಮ್ಮ ರೇಷನ್ ಕಾರ್ಡಲ್ಲೂ ಇಲ್ಲ ಅಂದರೆ ಅಂಥ ಕುಟುಂಬದ ಮಹಿಳೆಯರಿಗೂ ಕೂಡ ಗೃಹಲಕ್ಷ್ಮಿ ಅಮೌಂಟ್ ಬರೋದಿಲ್ಲ ಅಂತ ರಾಜ್ಯ ಸರ್ಕಾರ ಮಾಹಿತಿಯನ್ನು ಬಿಡುಗಡೆ ಮಾಡಿದೆ. ಅದರ ಜೊತೆಗೆ ಇನ್ನು ಗೃಹಲಕ್ಷ್ಮಿ ಅಮೌಂಟ್ ಬಗ್ಗೆ, ಅನ್ನ ಭಾಗ್ಯದ ಬಗ್ಗೆ ಮತ್ತು ಇನ್ನಿತರ ವಿಚಾರಗಳ ಬಗ್ಗೆ ಹೆಚ್ಚಿನ ವಿಡಿಯೋವನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ನೀವು ಮಾಡುವಂಥದ್ದು ಇಷ್ಟೇ. ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾನು ಹೆಚ್ಚಿನ ವಿಡಿಯೋವನ್ನು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮತ್ತು ಅದಕ್ಕಿಂತ ಹೆಚ್ಚಾಗಿ ನನ್ನ ಚಾನಲನ್ನು ನೀವೇ ನೋಡ್ತಾ ಇದ್ದೀರಲ್ಲ, ಇವರು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು.